ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಪರ್ಸನ್, ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಫ್ಯೂಚರ್ ಹೇಗಿರುತ್ತೆ, ಈ ಎಲ್ಲ ಕುರಿತಾಗೂ ನಾನು ರೀಡಿಂಗ್ನ ಮಾಡ್ತಾ ಬರ್ತೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅವರನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ಆ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಹಾಗೂ ಅವರ ಉದ್ದೇಶಗಳೇನಿದೆ, ಫ್ಯೂಚರ್ ಹೇಗಿರುತ್ತೆ ಈ ವ್ಯಕ್ತಿ ಜೊತೆ, ಮನಸ್ಸಿನಲ್ಲಿ ಏನಿದೆ, ಈ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಎಲ್ಲ ಥರದ ಒಂದು ನಿಮ್ಗೆ ಏನು ಕ್ಲಾರಿಫಿಕೇಶನ್ ಬೇಕಿದೆ ಈ ರಿಲೇಶನ್ಶಿಪ್ ಕುರಿತಾಗಿ ನಿಮಗೆ ಈ ಒಂದು ವಿಡಿಯೋನಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಅನುಕೂಲ ಆಗುವ ಹಾಗೆ ಏನಿದೆ ಅದನ್ನು ನೀವು ಮಾಡ್ಕೋಬಹುದು. ಸೊ ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. I hope you have selected. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ, ಫ್ಯೂಚರ್ ಹೇಗಿರುತ್ತೆ, ಈ ಎಲ್ಲದರ ಬಗ್ಗೆ ನಿಮಗೆ ಕ್ಲಾರಿಟಿ ರೀಡಿಂಗ್ನಲ್ಲಿ ಸಿಗತ್ತೆ. ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಮತ್ತು ರೋಮ್ಯಾನ್ಸ್ ಗೈಡಿಂಗ್ ಏಂಜಲ್ ಮೆಸೇಜಸ್ ಏನಿದೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. The archer card ಬರ್ತಾ ಇದೆ ಮತ್ತು ಕಿಂಗ್ ಆಫ್ ಕಪ್ಸ್ ಬರ್ತಾ ಇದೆ, ಗಾರ್ಡಿಯನ್ ಏಂಜಲ್ ಗಾರ್ಡಿಯನ್ ಕಾರ್ಡ್ ಬರ್ತಾ ಇದೆ, Emperor card, Three of Swords, jealousy. Explain ಮಾಡ್ತೀನಿ ನಿಮಗೆ ನಾನು ಎಲ್ಲವನ್ನು. ಸೊ ಒಂದು ಚಾರಿಯೇಟ್ ಕಾರ್ಡ್ ಬಂದಿರೋದ್ರಿಂದ ಈ ಒಂದು ರಿಲೇಶನ್ಶಿಪ್ನಲ್ಲಿ ಒಂದು ಆಕ್ಟಿವ್ನೆಸ್ ಖಂಡಿತವಾಗ್ಲೂ ಇದೆ. ಅವರು ನಿಮ್ಮ ಹತ್ರ ಮಾತಾಡೋದಾಗಿರ್ಬೋದು, ಅದೆಲ್ಲ ಇದೆ. ಅವ್ರಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇದೆ. ಅವರು ಈ ರಿಲೇಶನ್ಶಿಪ್ನ ಸರಿ ಮಾಡ್ಕೋಬೇಕು ಅನ್ನೋವಂಥ ಉದ್ದೇಶಗಳನ್ನು ಇಟ್ಕೊಂಡಿದ್ದಾರೆ. ನಿಮ್ಮನ್ನ ಹರ್ಟ್ ಮಾಡಬಾರ್ದು ಅನ್ನುವ ಮನಸ್ಥಿತಿನಲ್ಲೂ ಇದ್ದಾರೆ ಅಂತಾನೆ ಹೇಳ್ತೀನಿ. ಮತ್ತು ಪ್ರೆಸೆಂಟ್ ಕೂಡ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅವ್ರಿಗೆ ಪರ್ಸ್ನಲಿ ನಿಮ್ಮ ಬಗ್ಗೆ ಏನು ನೆಗೆಟಿವ್ ಇಂಟೆನ್ಷನ್ಸ್ ಇಲ್ಲ, ನಿಮಗೆ ಮೋಸ ಮಾಡಬೇಕು ಅಥವಾ ಸುಳ್ಳು, ಮೋಸ ಈ ಥರದ ಕಾರ್ಡ್ಸ್ ಬಂದಿಲ್ಲ. ಆದರೆ ಇಬ್ಬರು ಒಂದು ರೀತಿಯಾದ ನೋವನ್ನೇ ಅನುಭವಿಸ್ತಿದ್ದೀರಾ. ಮೇ ಬಿ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಇದು ಮೇಜರ್ ಆಗಿ ನೋಡ್ತಾ ಇದ್ದೀನಿ. ಆದರೆ ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ಅವ್ರಿಗೆ ಏನು ನೆಗೆಟಿವಿಟಿ ಅಂತ ನಾನು ನೋಡ್ತಾ ಇಲ್ಲ. ಕಿಂಗ್ ಆಫ್ ಕಪ್ಸ್ ಬಂದಿರೋದು ಒಳ್ಳೆ ಕಾರ್ಡೇನೆ. ಮತ್ತು ಇಲ್ಲಿ ಏನಾಗಿದೆ ಅಂದರೆ, ಆಗಲೇ ಹೇಳಿದಾಗೆ ನಿಮ್ಮನ್ನ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅವರು ನಿಮ್ಮನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಟೈಮ್ ಸರಿಯಾಗಿ ಕೊಡ್ತಾ ಇಲ್ಲ. ಇಬ್ರು ಕೂಡ ಇದೀರಾ, ಆದ್ರೆ ಕ್ವಾಲಿಟಿ ಟಾಕ್ಸ್ ಇಲ್ಲ ಅನ್ನೋ ತರ ಇದೆ. ಅದರಿಂದ ಏನಾಗ್ತಾ ಇದೆ ಅಂದ್ರೆ ಸಕ್ಡ್ ಅಪ್ ಫೀಲ್ ಅಂತ ಹೇಳ್ತೀವಿ ಇದನ್ನ. ಅಂದ್ರೆ ಇಬ್ರು ಒಂದ್ ರೀತಿಯಾದ ಲೋನ್ಲಿನೆಸ್ ರಿಲೇಶನ್ಶಿಪ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ. ಮಾತಾಡ್ತಾ ಇದ್ದೀರಾ, ಆದ್ರೆ ಅಂಥ ಡೀಪ್ ಲೆವೆಲ್ ಮಾತು ಆಗಿಲ್ಲ. ಓಕೆ, ಸೊ ಅದು ಒಂದು ಪ್ರಾಬ್ಲಮ್ ಆಗಿದೆ ರಿಲೇಶನ್ಶಿಪ್ನಲ್ಲಿ. ಇನ್ನು 2 ಮಂತ್ಸ್ ಸ್ವಲ್ಪ ಏರುಪೇರು ನೋಡ್ತೀರಾ ನೀವು. ಕಿಂಗ್ ಆಫ್ ವಾಂಡ್ಸ್ ಅಂತಾನು ಹೇಳ್ತೀವಿ ಇದನ್ನ. ಮತ್ತು ಈ ಒಂದು ಕಾರ್ಡ್ ಇದೆಯಲ್ಲ, ಇದು ಯಾವ್ದ್ರ ಬಗ್ಗೆ ಮಾತಾಡುತ್ತೆ ಅಂದ್ರೆ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ, ಒಬ್ರನ್ನೊಬ್ರು ಟೈಮ್ ಕೊಡ್ಬೇಕಾಗತ್ತೆ. ಹಾಗೂ ಇಬ್ರು ಹೇಗಿದ್ದೀರಾ ಅಂದ್ರೆ ನಿಮ್ಮದೇ ಆದ ಒಂದು ಲೋಕದಲ್ಲಿ ಮುಳುಗ್ಬಿಟ್ಟಿದ್ದೀರಾ. ಹಾಗೂ ಆ ನೀವು ಇಷ್ಟಪಡುವಂತಹ ವ್ಯಕ್ತಿ ಕೂಡ ಅವರು ಒಂದು ಅಷ್ಟು ತಲೆಗೆ ಏನೇನೋ ಹಚ್ಕೊಂಡು ಇದ್ದಾರೆ, ಏನೇನೋ ಯೋಚನೆ ಮಾಡ್ತಾರೆ, ಯಾವ್ಯಾವ ವಿಚಾರಗಳ ಕಡೆಗೆ ಅವ್ರ ಗಮನ ಹೋಗುತ್ತೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ರಿಲೇಶನ್ಶಿಪ್ ಹ್ಯಾಂಪರ್ ಆಗ್ತಾ ಇದೆ. ಅಂದ್ರೆ ಅದಕ್ಕೆ ಸಿಗುತ್ತಾ ಇರುವಂತಹ ಒಂದು ಟೈಮ್ ಇದೆಲ್ಲ ಬೇರೆ ವಿಚಾರಗಳಿಗೆಲ್ಲ ವೇಸ್ಟ್ ಆಗಿ ಹೋಗ್ತಾ ಇದೆ. ಮತ್ತು ಜೆಲಸಿ ಬಂದಿರೋದ್ರಿಂದ ಇಲ್ಲಿ ಒಂದೇನಾಗಿರ್ಬೋದು ಅಂದ್ರೆ ಜೆಲಸಿ ಯಾವ ವಿಷಯಕ್ಕಾದ್ರೂ ಬರ್ಬೋದು. ಅಂದ್ರೆ ಈಗ ಒಬ್ರ ಬಗ್ಗೆ, ನಿಮ್ಮ ಪಾರ್ಟ್ನರ್ ಬಗ್ಗೆ ನಿಮಗೆ ಜೆಲಸ್ ಬರ್ತಾ ಇದೆ ಅಥವಾ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಜೆಲಸ್ ಬರ್ತಾ ಇದೆ ಅಂದ್ರೆ ಯಾವುದೋ ಒಂದು ಏರಿಯಾನಲ್ಲಿ ನೀವು ತುಂಬಾ ಚೆನ್ನಾಗಿರ್ಬೋದು, ಮೇ ಬಿ ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿರ್ಬೋದು, ಅಥವಾ ನೀವು ನೋಡೋಕೆ ಚೆನ್ನಾಗಿರ್ಬೋದು, ಅಥವಾ ನೀವು ಟ್ಯಾಲೆಂಟೆಡ್ ಆಗಿರ್ಬೋದು. ಜೆಲಸ್ ಬಂದಿರೋದು ಆ ಒಂದು ಕಾರಣಕ್ಕೂ ನಾನು ಹೇಳ್ತಾ ಇದ್ದೀನಿ. ಅದರಿಂದಾನೇ ಮಾತುಗಳು ಹೇಗಂದ್ರೆ ಹಂಗೆ ಹೋಗ್ತಾ ಇದೆ. ಇದು ನಿಮ್ಮ ಪಾರ್ಟ್ನರ್ ನಿಮ್ಮ ಕಡೆಗೆ ಜೆಲಸಿ ತೋರಿಸ್ತಾ ಇದ್ದಾರೆ ಅನ್ನೋ ಥರನೇ ಇದೆ. ಅಸೂಯೆ ಅನ್ನುವಂಥ ಮನೋಭಾವನೆ, ನೀವು ಚೆನ್ನಾಗಿದ್ದೀರಾ ಅಥವಾ ನೀವು ಚೆನ್ನಾಗಿ ಮುಂದೆ ನಿಮ್ಮ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ ಅಥವಾ ನೀವು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀರಾ, ಇದೆಲ್ಲಾನು ಕೂಡ ರಿಲೇಶನ್ಶಿಪ್ನ ಸ್ವಲ್ಪ ಬೇರೆ ಕಡೆಗೆ ತಗೊಂಡು ಹೋಗ್ತಾ ಇದೆ. ಅದರಿಂದನೇ ಅವರು ಮನಸ್ಥಿತಿ ಹೀಗಿದೆ, ಅವ್ರಿಗೆ ಏನು ಸಿಗಬೇಕೋ ಅವ್ರಿಗೆ ಸಿಗ್ತಾ ಇಲ್ಲ, ಆದ್ರೆ ನಿಮಗೆ ಸಿಗ್ತಾ ಇದೆ ಅನ್ನುವಂಥ ಒಂದು ನೋವು ಕೂಡ ಒಂದ್ ಕಡೆ ಇದೆ. ಸೊ ಇದೆಲ್ಲ ಸಣ್ಣ ವಿಷಯಗಳು, ಸರಿ ಮಾಡ್ಕೋಬಹುದು ಖಂಡಿತವಾಗ್ಲು. It's time to disconnect from the world. ಇಬ್ರು ಕೂಡ ಒಂದೊಳ್ಳೆ ಟ್ರಾವೆಲ್ ಮಾಡಿದ್ರೆ ಒಟ್ಟಿಗೆ ಈ ಒಂದು ರಿಲೇಶನ್ಶಿಪ್ ಚೇತರಿಸ್ಕೊಳ್ಳುತ್ತೆ ವಿತ್ ಇನ್ ಫ್ಯೂ ಮಂತ್ಸ್ ಅಂತ ಬರ್ತಾ ಇದೆ. ಈ relationship is like a true love. This is the romance of a lifetime ಅಂತ ಹೇಳ್ತಾ ಇದೆ card. This is the romance of a lifetime. ಇದ್ರ ಅರ್ಥ ಏನು ಅಂದ್ರೆ ನಿಮ್ಮ ಅವರ ರಿಲೇಶನ್ಶಿಪ್ ಇದೆಯಲ್ಲ, ಇದನ್ನ ಅಷ್ಟು ಸುಲಭವಾಗಿ ತೆಗ್ದಾಕಕ್ಕಾಗಲ್ಲ. It's like a soul connect ಅಂತಾನು ಹೇಳ್ತೀವಿ. ಸೊ ನೀವು ಅವರು ಇರಬೇಕು ಅನ್ನುವಂಥದ್ದು ಇತ್ಯರ್ಥ ಆಗಿರುವಂಥ ವಿಷಯ ಆಗಿದೆ. ಸೊ ಸರಿ ಹೋಗುತ್ತೆ, ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ಅಷ್ಟು ಬಿಟ್ಟರೆ ಇನ್ನೇನು ನೀವು ನೋವು ಪಡುವಂಥ ಅವಶ್ಯಕತೆ ಇಲ್ಲ ಈ ರಿಲೇಶನ್ಶಿಪ್ ಕುರಿತಾಗಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು.
Within 2 to 3 months ಇಬ್ಬರು ಕೂಡ ಒಂದೊಳ್ಳೆಯ ಬೆಟರ್ ಸ್ಟೇಟ್, ಬೆಟರ್ ಫೀಲಿಗೆ ಖಂಡಿತವಾಗ್ಲೂ ಬರ್ತೀರಾ. It's wonderful reading. ಆದರೆ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕ ವಿಷಯಗಳಿದೆ, ಅದನ್ನು ಸರಿ ಮಾಡ್ಕೋಬೋದು. ಅವ್ರಿಗೆ ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಇದೆ. ಆದರೆ ಇತ್ತೀಚೆಗೆ ನೀವು ಚೆನ್ನಾಗಿದ್ದೀರಾ ಒಂದು ಏರಿಯಾದಲ್ಲಿ, ಅದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ನಾನು ಈಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಈಗ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ರೀಡಿಂಗ್ ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿದೆ ಇದರ ಕುರಿತಾಗಿ ರೀಡಿಂಗ್ ಆಗಿರುತ್ತೆ. ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ, ಚಾರಿಯಟ್ ಕಾರ್ಡ್ ಬರ್ತಾ ಇದೆ, ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ, ಟೆಂಪರೆನ್ಸ್ ಕಾರ್ಡ್ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, express your love, engagement card. So ಇವತ್ತಿನ ರೀಡಿಂಗ್ ಇದೆಯಲ್ಲ, ಒಂಥರ ಒಳ್ಳೆಯ ವೈಬ್ಸ್ ಕೊಡ್ತಾ ಇದೆ. ಯಾರು ಏನೇ ಸೆಲೆಕ್ಟ್ ಮಾಡಿರ್ಬೋದು, ರೀಡಿಂಗ್ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತೀನಿ. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಒಂದು ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ನಿಮ್ಮ ಅವರ ರಿಲೇಶನ್ಶಿಪ್ ಇದೆಯಲ್ಲ, ಒಂದು ಹಿಸ್ಟ್ರಿ ಇದೆ. ಹಿಸ್ಟ್ರಿ ಅಂದರೆ ನಿಮಗೆ ಅವರು ಗೊತ್ತಿರೋದು ಬಹಳ ಒಂದು ಪಾಸ್ಟ್ ಕನೆಕ್ಟ್ ಅಂತಾನು ಹೇಳ್ಬೋದು. ಆ ಥರದ ಒಂದು ಡೀಪರ್ ಲೆವೆಲ್ ಕನೆಕ್ಷನ್ ಇದೆ. ಅವರು ನಿಮ್ಮ ಲೈಫ್ನಲ್ಲಿ ಒಂದು ಹ್ಯಾಬಿಟ್ ಆಗಿದ್ದಾರೆ, ನೀವು ಅವ್ರ ಲೈಫ್ನಲ್ಲಿ ಒಂದು ಹ್ಯಾಬಿಟ್ ಆಗಿದ್ದೀರಾ. ಇಬ್ರು ಕೂಡ ಒಂದು ಒಳ್ಳೆಯ ಟರ್ಮ್ಸ್ನಲ್ಲಿದ್ದೀರಾ. ಚಾರಿಯಟ್ ಕಾರ್ಡ್ ಬಂದಿರೋದ್ರಿಂದ ರಿಲೇಶನ್ಶಿಪ್ ಇದೆಯಲ್ಲ, ಅದ್ಭುತವಾಗಿರುವಂಥ ಒಂದು ಡೈರೆಕ್ಷನ್ ಕಡೆಗೆ ಹೋಗ್ತಾ ಇದೆ. ಮತ್ತು ಇಬ್ರು ಕೂಡ ಇನ್ವೆಸ್ಟೆಡ್ ಆಗಿದ್ದೀರಾ, ಇಬ್ರಿಗೂ ಕೂಡ ಇಂಟ್ರೆಸ್ಟ್ ಇದೆ, ನಿಮ್ಮ ಪಾರ್ಟ್ನರ್ಗೂ ಇದೆ, ನಿಮಗೂ ಇದೆ ಅಷ್ಟೇ. ಒಬ್ಬರ ಬಗ್ಗೆ ಒಬ್ರಿಗೆ ರೆಸ್ಪೆಕ್ಟ್ ಇದೆ. ಹಾಗೂ ಇನ್ನ ಮುಂದೆ ಏನಾದರೂ ಮಾಡಬೇಕು, ಲೈಫ್ನಲ್ಲಿ ಇನ್ನೇನಾದ್ರು ಸಾಧನೆ ಮಾಡಬೇಕು, ಆ ಥರ ಯೋಚನೆಗಳು ಇಬ್ಬರಲ್ಲೂ ಇದೆ. ಈ ಥರದೊಂದು ಮನೋಭಾವನೆ ಬಂದಾಗ ಏನಾಗುತ್ತೆ ಅಂದರೆ ರಿಲೇಶನ್ಶಿಪ್ ಇದೆಯಲ್ಲ, ಬಾಂಡ್ ಹೆಚ್ಚಾಗುತ್ತೆ, ಸ್ಟ್ರೆಂಥನ್ ಆಗುತ್ತೆ ಹಾಗೂ ಗ್ರೋತ್ ಕೂಡ ಇರುತ್ತೆ. ಸೊ ಪ್ರೋಗ್ರೆಷನ್ ಫ್ಯೂಚರ್ ಕಡೆಗೆ ತುಂಬ ಚೆನ್ನಾಗಿ ಬರುತ್ತೆ. ಟೆಂಪರೆನ್ಸ್ ಕಾರ್ಡ್ ಬಂದಿರೋದ್ರಿಂದ ಸ್ವಲ್ಪ ತಾಳ್ಮೆ ಅವರಲ್ಲಿ ಕಮ್ಮಿ ಇದೆ. ಅದರಿಂದನೇ ಒಂದೊಂದು ಸ್ವಲ್ಪ ಇರುಸು ಮುರುಸು ಅನುಭವಿಸುವ ಒಂದು ಸ್ಥಿತಿ ಬರಬಹುದು. ನಿಮಗಿರುವಷ್ಟು ತಾಳ್ಮೆ ಅವ್ರಿಗಿಲ್ಲ ಅಂತ ಹೇಳ್ತೇನೆ.
ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಒಂದು ರಿಲೇಶನ್ಶಿಪ್ನಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಏನಾದರೂ ಇದೆ ಅಂದರೆ ಚೇತರಿಸ್ಕೊಳ್ಳುತ್ತೆ. ಫೈನಾನ್ಷಿಯಲಿ ಇಬ್ಬರು ಕೂಡ, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಇಬ್ಬರೂ ಕೂಡ ತುಂಬ ಒಳ್ಳೆಯ ಲೆವೆಲ್ಗೆ ಬರ್ತೀರಾ ಇನ್ನೊಂದು ಕೆಲವು ವರ್ಷಗಳಲ್ಲೇ. ಅಷ್ಟೇನು ನಾನು ಟೈಮ್ ನೋಡ್ತಾ ಇಲ್ಲ. ವಿತಿನ್ ಫ್ಯೂ ಇಯರ್ಸ್ ಇಬ್ಬರೂ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ ಮತ್ತು ಏನಾದರೂ ಮಾಡಬೇಕು, ಏನಾದರೂ ತಗೋಬೇಕು, ಆ ಥರ ಆಸೆಗಳು, ದೊಡ್ಡ ದೊಡ್ಡ ಆಸೆಗಳು, ಕನಸುಗಳು ಕಂಡಿದ್ದೀರಾ ಅಂದರೆ ಖಂಡಿತವಾಗ್ಲೂ ಆಗುತ್ತೆ, ನೆರವೇರುತ್ತೆ. ಮನೆ ಕಟ್ಸೋದು ಅಥವಾ ಕಾರ್ ತಗೊಳ್ಳೋದು ಅಥವಾ ಏನೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಜಾಗ ತಗೊಳ್ಳುವಂಥದ್ದು, ಈ ಥರದ್ದೆಲ್ಲ ಏನಾದರೂ ಕಪಲ್ ಆಗಿ ಆಸೆಗಳಿದೆ ಅಂದರೆ ಅದು ಖಂಡಿತವಾಗ್ಲೂ ಆಗತ್ತೆ ಅಂತ ಬರ್ತಾ ಇದೆ. ಎಕ್ಸ್ಪ್ರೆಸ್ your love ಬರ್ತಾ ಇದೆ. ಇದರರ್ಥ ಏನಂದ್ರೆ go ahead and make the romantic gesture. So ಇಲ್ಲಿ ಏನು ಅನುಮಾನ ಪಡುವಂಥದ್ದು ಇಲ್ಲ, ಇಬ್ಬರಲ್ಲೂ ಆ ಥರದ ಒಂದು ನಡವಳಿಕೆನೇ ಇಲ್ಲ. ಸೊ ಈ ರಿಲೇಶನ್ಶಿಪ್ ಇದೆಯಲ್ಲ, ಅದ್ಭುತವಾಗಿರುವಂತಹ ಒಂದು ಸ್ನೇಹ, ಬಾಂಡಿಂಗ್ ಎಲ್ಲಾನು ಇದೆ ಇಲ್ಲಿ. ಎಂಗೇಜ್ಮೆಂಟ್ ಬಂದಿರೋದ್ರಿಂದ ಈ ಒಂದು ರಿಲೇಶನ್ಶಿಪ್ನಲ್ಲಿ ಮ್ಯಾರೇಜ್ ಆಗಿಲ್ಲ ಅಂದರೆ ಮ್ಯಾರೇಜ್ ಆಗುತ್ತೆ, ಎಂಗೇಜ್ಮೆಂಟ್ ಆಗುತ್ತೆ. ಈ ರಿಲೇಶನ್ಶಿಪ್ನಲ್ಲಿ ಮ್ಯಾರೇಜ್ ಮುಂಚೆನೇ ಆಗೋಗಿದೆ ಅಂದರೆ ಖಂಡಿತವಾಗ್ಲೂ ಇಬ್ರು ಕೂಡ ಮುಂದೆ ಪ್ಲಾನಿಂಗ್, ಮಗು ಬಗ್ಗೆ ಪ್ಲಾನಿಂಗ್ ಇರ್ಬೋದು, ನಾನು ಆಗಲೇ ಹೇಳಿದಾಗೆ ಮನೆ ತಗೊಳ್ಳುವಂಥ ಒಂದು ಪ್ಲಾನಿಂಗ್ ಇರ್ಬೋದು, ಏನಾದ್ರು ಆ ಥರ ಪ್ಲಾನಿಂಗ್ ಇದೆ ಅಂದರೆ ಅದು ಬೇಗ ಖಂಡಿತವಾಗ್ಲೂ ಆಗುತ್ತೆ. Your love life is ascending to a higher level of commitment. ನಾನು ಆಗಲೇ ಹೇಳಿದಾಗೆ ಈ ರಿಲೇಶನ್ಶಿಪ್ನಲ್ಲಿ ಕಮಿಟ್ಮೆಂಟ್ ತುಂಬ ಚೆನ್ನಾಗಿದೆ. ಇಬ್ರು ಲಾಯಲ್ ಪಾರ್ಟ್ನರ್ಸ್ ಆಗಿದ್ದೀರಾ, ಒಬ್ರಿಗೊಬ್ರು ಅಷ್ಟು ನಂಬಿಕೆ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ. ಅದ್ಭುತವಾಗಿರುವಂಥ ರೀಡಿಂಗ್. ಹೀಗೆ ಮುಂದೆ ಕೂಡ ಇರ್ತೀರಾ ಅಂತ ಒಂದು ಅಶೂರೆನ್ಸ್ ಕೂಡ ಇದೆ ರಿಲೇಶನ್ಶಿಪ್ನಲ್ಲಿ. Hope it help. Take care. ನಮಸ್ಕಾರ. Thank you.